ಇದು ಒಂದು ಅತೀ ಚಂದದ, ಅತೀ ಚೆನ್ನಾಗಿ ಬೆಳೆದ ಒಂದು ಟಾಪ್ ಶೂಟ್ ಮರದಿಂದ ಜಾರಿ ಕೆಳಗೆ ಬಿದ್ದಿತ್ತು. ಇದಕ್ಕೆ ನಾನು ನನ್ನ ಬಾವ ಪಡಾರು ತಿರುಮಲೇಶ್ವರ ಭಟ್ ಹೇಳಿದಂತೆ ಆ ಮುರಿದ ಜಾಗಕ್ಕೆ ಗೂಟಿ ಕಸಿ ಕಟ್ಟಿದ್ದೇನೆ. ಬಾಳೆಯ ಚಾಂಬರು ಮತ್ತು ಕೊಳೆತ ಕಳಿತ ಪೌಡರ್ ಆದಂಥ ಹ್ಯೂಮಸ್ ಆದಂಥ ಸೋಗೆಯ ಹುಡಿಯನ್ನು ಇಟ್ಟು ಇಲ್ಲಿಗೊಂದು ಗೂಟಿ ಕಸಿ ಕಟ್ಟಿದ್ದೇನೆ. ಇನ್ನೀಗ ಒಂದು ತಿಂಗಳು ಕಳೆದಾಗ ಬೇರು ಬಂದರೆ ಅದು ಒಂದು ಹೊಸ ಟಾಪ್ ಶೂಟ್ ಗಿಡ ನನಗೆ ಆಗ್ತದೆ. ಇಲ್ಲಿ ನೋಡಿ, ಮುರಿದ ಭಾಗದಲ್ಲಿ ಎಷ್ಟು ಚಂದಕ್ಕೆ ಚಿಗುರಿದು ಮೇಲೆ ಹೊರಟಿದೆ. ಹಾಗಾಗಿ ಇದನ್ನು ಇನ್ನು ಮೇಲೆ ಕಟ್ಟುವುದರಲ್ಲಿ ಅರ್ಥ ಇಲ್ಲ, ಮತ್ತು ಸೀಸನ್ ಕೂಡ ಕಳೆಯಿತು. ಹಾಗಾಗಿ ಬೇರು ಬಂದರೆ ನನಗೊಂದು ಟಾಪ್ ಶೂಟ್ ಅತ್ಯುತ್ತಮವಾದ ಗಿಡ ಸಿಗ್ತದೆ. ಹೀಗೆ ಇವತ್ತು ಕೆಲವು ಜಾರಿದ ಬಳ್ಳಿಗಳಿಗೆ ಗೂಟಿ ಕಸಿ ಮಾಡಿದ್ದೇನೆ. ನೀವು ಕೂಡ ನಿಮ್ಮ ತೋಟಗಳಲ್ಲಿ ಹುಡುಕಿ, ಖಂಡಿತವಾಗಿ ಜಾರಿದ ಟಾಪ್ ಶೂಟ್ ಬಳ್ಳಿಗಳು ಸಿಗ್ತವೆ. ಅದಕ್ಕೆ ಈ ರೀತಿ ಗೂಟಿ ಕಸಿ ಕಟ್ಟಿ. ಇದು ಇನ್ನೊಂದು ಟಾಪ್ ಶೂಟ್ ಅತ್ಯುತ್ತಮವಾಗಿದೆ. ತುದಿಯಲ್ಲಿ ಫಸಲು ಕೂಡ ಬರಲಿಕ್ಕೆ ಶುರುವಾಗಿತ್ತು. ಮುರಿದಿದೆ, ಮುರಿದು ಬಿದ್ದಿದೆ, ಇಲ್ಲಿ ಚಿಗುರ್ಲಿಕ್ಕೆ ಶುರುವಾಗಿದೆ. ಇದಕ್ಕೆ ಈಗ ಒಂದು ಗೂಟಿ ಕಸಿ ಕಟ್ತೇನೆ. ನೋಡಿ, ಈ ರೀತಿಯಾಗಿ ಬಾಳೆಯ ಎಲೆ, ಕೊಳೆತಂಥ ಬಾಳೆಯ ಎಲೆ ಮತ್ತು ಸೋಗೆಯ ಪುಡಿಗಳನ್ನು ತಕ್ಕೊಂಡು ಈಗ ಇದಕ್ಕೆ ಗೂಟಿ ಕಸಿ ಕಟ್ತೇನೆ. ನೋಡಿ, ಈ ಬಳ್ಳಿಗೆ ಈ ರೀತಿ ಇಲ್ಲಿ ಗೂಟಿ ಕಸಿ ಮಾಡಿದ್ದೇನೆ. ನೋಡೋಣ, ಬೇರು ಬಂದರೆ ಒಂದು ಅತ್ಯುತ್ತಮವಾದ ಟಾಪ್ ಶೂಟ್ ಬಳ್ಳಿ ಸಿಗ್ತದೆ.